ಏನ್ ಕೇಳ್ರಿ ಕೋಲಾರಕ್ಕೆ ಬಂದಾಗ ಏನ್ ಹೇಳ್ಬೋದಿದ್ರು ನಿಮ್ಗೆ ಏನ್ ನೀವು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಯಾರು ಮಾಡ್ತಾ ಇದ್ದೀರಾ ನೀವು ದ್ ಯುಅ ಡಿಪಾರ್ಟ್ಮೆಂಟ್ ನಾನು ಲಾಸ್ಟ್ ಟೈಮ್ ತಮಗೆ ಹೇಳಿದ್ದೇನೆ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ನಿಮ್ಮ ಹತ್ರ ಮಾತಾಡಿದ್ದೇನೆ ಕೋಲಾರಗೆ ಬಂದು ಕೋಲಾರಲ್ಲಿ ಕೂತ್ಕೊಂಡು ನಿಮ್ಮ ಹತ್ರ ಮಾತಾಡಿದ್ದೇನೆ ಏನ್ ಪ್ರೋಗ್ರೆಸ್ ಮಾಡಿದ್ದೀರಿ ಒಂದು ಮೀಟಿಂಗ್ ನೋಟಿಸ್ ಕೊಟ್ಟರೆ ಮೀಟಿಂಗ್ ಅಟೆಂಡ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮ್ಗೆ ಯಾರ ಹತ್ರ ಅಧಿಕ ಪರ್ಸೆಂಟ್ ಈ ತರ ಮಾಡ್ತಾ ಇರೋದು ನೀವು ಏನು ಒಳ್ಳೆ ಮಾತಿಗೆ ಏನು ಒಂದು ಚಿಂಚಿತ್ತು ಮರ್ಯಾದೆ ಇಲ್ವಲ್ಲ ನಿಮ್ಮ ಹತ್ರ ನಿಮ್ಮ ಹತ್ರ ಮಾತಾಡ್ತಾ ಇರೋದು ನಾನು ಏನ್ ಪ್ರೋಗ್ರೆಸ್ ಫೀಲ್ಡ್ ಆಗಿದೆ ಹೇ ಇದು ಒಂದೂವರೆ ತಿಂಗಳಲ್ಲಿ ಮೂರು ಬಾರಿ ಮಾತಾಡಿದ್ದೇನೆ ಫೀಲ್ಡ್ ವೆರಿಫಿಕೇಶನ್ ಆಗಿದೆ ಅಂತ ಹೇಳೋದು ನಿಮ್ಮ ಉತ್ತರನಾ ಎರಡು ಬಂದಿದೆ ಸರ್ ನಾನು ಕೋಲಾರಿಗೆ ಬಂದಾಗ ಏನ್ ಹೇಳ್ಬಂದೆ ನಿಮ್ಗೆ ಸ್ನ್ಯಾಪ್ ಕಾಲ ಮಿನಿಟ್ಸ್ ಆಫ್ ದ ಮೀಟಿಂಗ್ ತೆಗೆದು ಕಳಿಸ್ಬೇಕಾ ನಿಮಗೆ ಸುನೀಲ್ ಲಾಸ್ಟ್ ಟೈಮ್ ವಿಡಿಯೋ ಕಾನ್ಫರೆನ್ಸ್ ಇವ್ರ ಹತ್ರ ನಾನು ಏನ್ ಮಾತಾಡಿದ್ದೆ ಅಂತ ರೆಕಾರ್ಡಿಂಗ್ ಇದೆಯಲ್ವಾ ಇರುತ್ತಾ ಇವೆಲ್ಲ

ನೀವು ನೋಟ್ ಪುಟ್ ಅಪ್ ಮಾಡಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಅವರಿಂದ ಒಂದು ಇಶ್ಯೂ ಮಾಡಿ ನೋಟಿಸ್ ಅವರಿಗೆ ಒಳ್ಳೆ ಮಾತಿಗೆ ಗೌರವ ಇವರಿಗೆ ವಯಸ್ಸಿಗೆ ಗೌರವ ಕೊಟ್ಟರು ಇವರು ಗೌರವ ತಗೊಳ್ಳೋದು ಗೊತ್ತಿಲ್ಲ ಓದ ಬಿಸಿಯಲ್ಲಿ ಇವರತ್ರ ಹತ್ರ ಮಾತಾಡಿದ್ದೇನೆ ಕೋಲಾರಲ್ಲಿ ಹೋಗಿ ಮಾತಾಡಿದೆ ಅಲ್ಲ ಐವತ್ತೊಂದು ಫೀಲ್ಡ್ ವೆರಿಫಿಕೇಶನ್ ಮಾಡಿದ್ದಾರೆ ಯಾರು ನಿಮಗೆ ಹೆಡ್ ಆಫ್ ದ ಡಿಪಾರ್ಟ್ಮೆಂಟ್ ಯಾರು ನೀವು ಪ್ರಿನ್ಸಿಪಲ್ ಸೆಕ್ರೆಟರಿ ಕಮಿಷನರ್ ಕೆಳಗೆ ಕೆಲಸ ಮಾಡ್ತಾ ಇದ್ದೀರಾ ನೀವು ಬೇರೆ ಯಾವುದೋ ಗೆ ಕೆಲಸ ಮಾಡ್ತಾ ಇದ್ದೀರಾ ಮಾಡಿದ್ದೀರಾ ನೀವು ಆಗಿದೆ ಸರ್ ಸರ್ ಹೋಗಿ ನಾನು ಮಾಡಿದ್ದೀನಿ ಒಂದೂವರೆ ತಿಂಗಳ ಹಿಂದೆ ಹೇಳಿದ್ದೀರಾ ಅದನ್ನೇ ರಿಪೀಟ್ ಮಾಡ್ತಾ ಇದ್ದೀರಾ ಸ್ವಲ್ಪ ವಿಡಿಯೋ ಕಾನ್ಫರೆನ್ಸ್ ಏನ್ ಮಾತಾಡಿದ್ದೀರಾ ತೆಗೆದುಕೊಂಡು ಮೈ ಮೇಲೆ ಪ್ರಜ್ಞೆ ಇಟ್ಕೊಡಿ ನೀವೇನು ಮಾತಾಡಿದ್ರಿ ಅನ್ನೋದು ನಿಮ್ಗೆ ಗೊತ್ತಿಲ್ಲ ನನಗೆ ಜ್ಞಾಪ ಇದೆ ಏನು ಬರೀ ವಿಡಿಯೋ ಕಾನ್ಫರೆನ್ಸ್ ಮಾಡೋದು ನನಗೆ ಕೆಲಸ ಇಲ್ಲ ಅಂತ ತಿಳಿದಿದ್ದೀರಾ ನನಗೆ ಬೇರೆ ಕೆಲಸ ಇಲ್ಲ ಅಂತ ಸುಮ್ಮನೆ ನಾನು ಏನು ಟೀಟೆ ತೀರಿಸಿಕೊಂಡು ವಿಡಿಯೋ ಕಾನ್ಫರೆನ್ಸ್ ಮಾಡ್ತಾ ಇದ್ದೀನಿ ನನ್ನ ಜೊತೆ ಸೆಪ್ಟೆಂಬರ್ ಆಯಿತು ಅಕ್ಟೋಬರ್ ಆಯ್ತು ನವೆಂಬರ್ ಕೇಳಿದ್ರು ಇದೇ ಉತ್ತರ ಹೇಳ್ತಾ ಇದ್ದೀರಾ ಬಿಡ್ರಿ ಆಯ್ತು ನಿಮ್ಮ ಹತ್ರ ಮಾತಾಡಿ ನಾನು ಇದು ಹೆಚ್ಚಿಗೆ ಇದು ಮಾಡಲಿಕ್ಕಿಲ್ಲ